Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಲೈಫನ್ನು ತುಂಬಾ ಎಂಜಾಯ್ ಕೂಡ ಮಾಡ್ತಾಯಿದ್ದೀನಿ. ಸೊ ನಾವು ಕೆಲ್ಸಕ್ಕೆ ಹೋಗಿ ಸಂಜೆ ಅಂದರೆ ರಾತ್ರಿ 8 ಗಂಟೆ 8:30 ಆಗುತ್ತೆ. ಸೊ ಹೋಗೋವಾಗ ಫುಲ್ ಫ್ರೆಶ್ ಆಗಿ ಹೋಗಿರ್ತೀನಿ, ಬರುವಾಗ ಸ್ವಲ್ಪ ಡಲ್ಲಾಗಿ ಬಂದಿರ್ತೀನಿ. ಡಲ್ ಅಂದರೆ ಆ್ಯಕ್ಟಿವ್ ಆಗಿ ಇರಲ್ಲ ಅಂತ ಏನಿಲ್ಲ, ಸಾಕಾಗಿರುತ್ತೆ, ಮುಖ ಎಲ್ಲ ಫುಲ್ಲು ಲೋ ಆಗಿರುತ್ತೆ. ಬಂದು ಸ್ವಲ್ಪ ಮುಖ ಎಲ್ಲ ತೊಳ್ಕೊಂಡು ಫ್ರೆಶ್ ಆಗಿ ಫಸ್ಟು ತರಕಾರಿ ತೊಗೊಂಬಂದಿದ್ದೆ, ತರಕಾರಿ ಎಲ್ಲ ತೆಗೆದೆ. ಈ ಕಡೆ ಟೀ ಕುಡಿಬೇಕು ನಾನು. 8 ಗಂಟೆಗಾರ ಬರಲಿ, 8:30ಗಾದರೂ ಬರಲಿ, ಸೊ ನನಗೆ ಬಿಸಿ ಬಿಸಿ ಸ್ಟ್ರಾಂಗ್ ಟೀ ಕುಡಿಬೇಕು ಅಂದರೆ ಸ್ವಲ್ಪ ಸಮಾಧಾನ ಆಗುತ್ತೆ. ಇನ್ನು ನಾನು ಅಡುಗೆನೂ ಕೂಡ ಮಾಡಬೇಕಲ್ಲ, ಸೊ ಹಾಗಾಗಿ ಸ್ವಲ್ಪ ಟೀ ಕುಡಿದು ರಿಲ್ಯಾಕ್ಸ್ ಆಗಿಬಿಡ್ತೀನಿ. ಹಾಗೆ ಇವತ್ತು ಕಣ್ಣೆಲ್ಲ ನೋವ್ತಾ ಇತ್ತು ಫ್ರೆಂಡ್ಸ್, ಸುಮಾರು ಕಣ್ಣೇ ತೆಗಿಯೋಕ್ಕಾಗ್ತಾ ಇರಲಿಲ್ಲ, ಸ್ವಲ್ಪ ಟಯರ್ಡ್ ಫೀಡ್ ಅನ್ನಿಸ್ತಾ ಇತ್ತು. ಸೊ ನಾನು ಎಣ್ಣೆ ಹಚ್ಚೋದೇ ರೇರು, ಅದರಲ್ಲಿ ನಮ್ಮ ಮನೆಯವ್ರ ಹತ್ರ ನಾನು ಹಚ್ಕೊಂಡಿದ್ದು ಜಾಸ್ತಿ ಹಚ್ಕೊಂಡೇ ಇಲ್ಲ. ಇವತ್ತು ನಾನೇ ಫೋರ್ಸ್ ಮಾಡಿ ಹಚ್ಚ್ರಿ ಹಚ್ಚ್ರಿ, ಏ ನಾನು ಹಚ್ಚಲ್ಲ ನಾನು ಹಚ್ಚಲ್ಲ ಅಂತ ಹೇಳಿ ಹೇಳ್ತಾಯಿದ್ರು. ಹಚ್ಚ್ರಿ ಒಂಥರ ಕಣ್ಣೆಲ್ಲ ನೋವ್ತಾ ಇದೆ ಅಂತ ಅಂದಾಗ ಸರಿ ಆಯಿತು ಬಾ ಹಚ್ತೀನಿ ಅಂತ. ಇನ್ನೊಂದು ನನ್ನ ಟಾಪು ಅವ್ರ ಟೀ ಶರ್ಟು ಪರ್ಫೆಕ್ಟ್ ಮ್ಯಾಚಿಂಗೇ ಅಂತ ಅನ್ನಿಸ್ತು. ನಾನು ವೀಡಿಯೋ ನೋಡುವಾಗ ಹಂಗೆ ಅನ್ನಿಸ್ತು ನನಗೆ. ಸೊ ಸೇಮ್ ಕಲರ್ ಹಾಕ್ಕೊಂಡಿದ್ದೀವಿ ಅಂತ ಹೇಳಿ. ಹಾಗೆ ಇವರು ಸ್ವಲ್ಪ ಸ್ವಲ್ಪ ಮೇಲ್ಮೇಲೆ ಹಾಗೆ ಎಣ್ಣೆ ಹಚ್ಚಿದ್ರು. ಹಾಗಲ್ಲ ರೀ, ಒಳಗೆಲ್ಲ ಒಣ ಒಣ ಇದೆ ಕೂದಲು, ಸೊ ಎಲ್ಲ ಹಚ್ಚಿ ಅಂತ ಹೇಳಿ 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 ಹಚ್ಚಿಸ್ಕೊತಾ ಇದ್ದೆ. ಹಚ್ತಾ ಇದ್ದರೆ ಏನು ಅನ್ಸೋದಿಲ್ಲ ಫ್ರೆಂಡ್ಸ್, ಯಾವಾಗಾದರೂ ಒಂದು ಸರ್ತಿ ಹಚ್ಚಿದರೆ ಹೇಳಿ ಹೇಳಿ ಮಾಡಿಸ್ಕೋಬೇಕಾಗುತ್ತೆ. ಸ್ವಲ್ಪ ಮಸಾಜ್ ಬೇರೆ ಮಾಡಿ ಅಂತ ಹೇಳಿದೆ. ನನ್ನ ಮಗಳು ಇದ್ದಿದ್ರೆ ಹಚ್ತಾ ಇದ್ಲು, ಬಟ್ ಅವ್ರ ಹತ್ರನೇ ಹಚ್ಕೊಂಡು ಉಪ್ಪಿಟ್ಟು ಮಾಡಿ ತಿನ್ಕೊಂಡು ಮಲ್ಕೊಂಡ್ವಿ. ಸೊ ಮಾರನೇ ದಿನ ಬೆಳಗ್ಗೆ ಸಂಡೇ ಆಗಿರೋದ್ರಿಂದ ಸ್ವಲ್ಪ ಲೇಟಾಗೇ ಎದ್ದಿದ್ದೆ. ಲೇಟಾಗಿ ಎದ್ಬಿಟ್ರೆ ಕೆಲಸ ಎಲ್ಲ ಲೇಟ್ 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 ಲೇಟ್. ಇನ್ನೊಂದು ಕಡೆ ಸಂಡೇ ಯಾಕಾದರೂ ಬರುತ್ತೋ, ಸಂಡೇ ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡಿರ್ತೀನಿ, ಆದರೆ ಎಕ್ಸ್ಟ್ರಾ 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 ಕೆಲಸ ಆಗಿಬಿಡ್ತವೆ. ಸೊ ಲೇಟಾಗಿ ಎದ್ದಿದ್ರಿಂದ ಕೆಲಸಗಳೆಲ್ಲ ಲೇಟಾಗಿಬಿಡ್ತದೆ. ಈ ಕಡೆ ನಾನು ಅವಲಕ್ಕಿ ಮಾಡ್ತಾಯಿದ್ದೀನಿ. ನನ್ನ ಮಗ ಬ್ರೆಡ್ ಆಮ್ಲೆಟ್ ಬೇಕು ಅಂತಾನೆ. ನಮ್ಮ ಮನೆಯವ್ರಿಗೆ ಬ್ರೆಡ್ ಆಮ್ಲೆಟೇ ತಿನ್ನಿ ಅಂತ ಅಂದರೆ ಅವ್ರು ನನಗೆ ಬ್ರೆಡ್ ಆಮ್ಲೆಟ್ ಬೇಡ ಅಂತಾರೆ. ಇದು ಒಳ್ಳೆ ರೋಧನೆ ನಂದು ಅಂತ ಹೇಳ್ಕೊಂಡು ಅವನಿಗೆ ಬ್ರೆಡ್ ಆಮ್ಲೆಟ್ ಫಸ್ಟು ಹಾಕ್ಕೊಡ್ತೀನಿ. ಆಮೇಲೆ ಅವಲಕ್ಕಿ ನೆನೆಸಿದ್ದೀನಿ, ದಪ್ಪ ಅವಲಕ್ಕಿ. ಸೊ ಅವಲಕ್ಕಿ ಕೂಡ ಒಗ್ಗರಣೆ ಹಾಕಬೇಕು. ಹೀಗೆ ಬೇರೆ ಬೇರೆ ಥರ ತಿಂಡಿಗಳು ಮಾಡಿಬಿಟ್ರೆ ಕೆಲಸ ಇನ್ನೂ ಜಾಸ್ತಿನೇ ಆಗುತ್ತಲ್ವ ಫ್ರೆಂಡ್ಸ್. ಬ್ರೆಡ್ ಆಮ್ಲೆಟ್ ಅಂತೂ ಸಖತ್ತಾಗಿತ್ತು ಫ್ರೆಂಡ್ಸ್, ನಿಜವಾಗ್ಲೂ ಸೂಪರ್ ಟೇಸ್ಟ್ ಆಗಿತ್ತು. ಅವನಿಗೆ ಹಾಕಿಕೊಟ್ಟೆ, ನಾನು ತಿಂತಾ ಇದ್ದೆ. ಬಟ್ ಅವಲಕ್ಕಿ ಒಬ್ರಿಗೆ ಮಾಡಿದ್ರೆ ಮತ್ತೆ ಉಳ್ದೇ ಉಳಿಯುತ್ತೆ ಅಂತ ಹೇಳಿ ಅವಲಕ್ಕಿ ಒಗ್ಗರಣೆ ಅದೇ ತಿಂದರೆ ಆಯಿತು ಅಂತ ಹೇಳಿ ಸುಮ್ಮನಾದೆ. ಸ್ವಲ್ಪ ನನಗೆ ತುಪ್ಪ ಹಾಕ್ಕೊಂಡು ಬ್ರೆಡ್ ರೋಸ್ಟ್ ತಿನ್ನಬೇಕು ಅಂತಂದರೆ ತುಂಬಾ ಇಷ್ಟ. ಸೊ ಚಂದ ತುಪ್ಪ ಹಾಕ್ಕೊಂಡು ಬ್ರೆಡ್ ರೋಸ್ಟ್ ಕೂಡ ಮಾಡಿಕೊಂಡೆ. ಹಾಗೆ ಅವಲಕ್ಕಿ ಕೂಡ ಜಾಸ್ತಿ ಮಾಡೋಕ್ಕೋಗಿಲ್ಲ, ಒಂದು ಸ್ವಲ್ಪನೇ ಮಾಡಿದೆ, ಮತ್ತು ಉಳಿದ್ರೆ ತಿನ್ನೋಕ್ಕಾಗೋದಿಲ್ಲ ಅಂತ ಹೇಳಿ. ಸೊ ಇಬ್ಬರಿಗಷ್ಟೇ ಅವಲಕ್ಕಿ, ಅವನಿಗೆ ಬ್ರೆಡ್ ಆಮ್ಲೆಟ್ ಮಾಡಿಕೊಟ್ಟಿದ್ದೀನಿ.
ಆ್ಯಕ್ಚುಲಿ ಬ್ರೆಡ್ ಆಮ್ಲೆಟ್ ತಿನ್ನಬೇಕು ಅಂತ ಅನಿಸ್ತಿತ್ತು, ಹೋಗಲಿ ಅಂದ್ಕೊಂಡು ಮತ್ತೆ ಅವಲಕ್ಕಿನೇ ತಿಂದೆ. ನೋಡಿ, ಭಾನುವಾರ 11 ಗಂಟೆ ಆಯಿತು. ಸೊ ರೋಸ್ಟ್ ಬ್ರೆಡ್ ಮಾಡ್ಕೊಂಡಿದ್ನಲ್ಲ, ಅದು ಕೂಡ ಹಾಕ್ಕೊಂಡೆ. ನಮ್ಮ ಮನೆಯವರಿಗೆ ಅವೆಲ್ಲ ಹೋಗೋದೇ ಇಲ್ಲ ಫ್ರೆಂಡ್ಸ್, ಯಾವಾಗಾದರೂ ಅಪರೂಪ ತಿಂತಾರೆ. ಸೊ ಅವರಿಗೂ ಹಾಕ್ಕೊಟ್ಟೆ. ಈ ಬ್ರೆಡ್ ತೆಗಿ, ಈ ಬ್ರೆಡ್ ತೆಗಿ ಅಂತ ಹೇಳಿದ್ರು. ಸರಿ ಆಯಿತು ಬಿಡಪ್ಪ ಅಂತ ಹೇಳಿ ನಾನು ಇಷ್ಟಪಟ್ಟು ಬ್ರೆಡ್ ರೋಸ್ಟ್ ತಿಂದೆ. ಹಾಗೆ ಅವಲಕ್ಕಿ ಕೂಡ ಟೇಸ್ಟಿಯಾಗಿತ್ತು. ಇನ್ನು ಸ್ನಾನನೂ ಮಾಡಿರಲಿಲ್ಲ, ತಲೆಗೆ ಎಣ್ಣೆ ಹಚ್ಕೊಂಡಿದ್ದೀನಿ, ತಲೆ ಸ್ನಾನ ಮಾಡ್ಕೋಬೇಕು ಫ್ರೆಂಡ್ಸ್. ಸೊ ಹೀಗೆ ನಂದು ಸಂಡೇ ಕಳೆದು ಹೋಗ್ಬಿಡುತ್ತೆ. ನಾರ್ಮಲ್ ಡೇಸಲ್ಲಿ ಇನ್ನು ಬೇಗ ಬೇಗ ಮುಗಿಸ್ಕೋಬೇಕು, ಓಡ್ತಾ ಇರಬೇಕು. ಮನೇಲಿದ್ದಾಗ ಸ್ವಲ್ಪ ಲೇಟ್ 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 ಆಗಿಬಿಡುತ್ತೆ. ಇದು ನಮ್ಮ ಸಂಡೇ ಅವಸ್ಥೆ ಫ್ರೆಂಡ್ಸ್.
ಫ್ರೆಂಡ್ಸ್, ಬೆಳಗ್ಗೆ ಟಿಫನ್ ಎಲ್ಲ ಆಯಿತು. ಸಂಡೇ ಬಂತು ಅಂತ ಅಂದರೆ ಆರಾಮಾಗಿ ಮಲ್ಕೋಬೇಕು ಅನಿಸ್ತಿರುತ್ತೆ. ಮಲ್ಕೋಬೇಕು ಅಂತ ಅಂದರೆ ಸುಮ್ಮನೆ ಉಲ್ಟಾಡಿ ಫೋನ್ ನೋಡಬೇಕು, ಇಲ್ಲ ರೆಸ್ಟ್ ಮಾಡಬೇಕು ಅಂತ ಏನೇನೋ ಅಂದ್ಕೊಂಡಿರ್ತೀನಿ. ಆದರೆ ಸಂಡೇ ಡೈಲಿ ದಿನ ಏನು ಕೆಲಸ ಮಾಡ್ತೀವೋ ಸಂಡೇ ಅದಕ್ಕಿಂತ ಜಾಸ್ತಿ ಆಗುತ್ತೆ ಫ್ರೆಂಡ್ಸ್. ಸಾಕಾಗೋಗ್ಬಿಡುತ್ತೆ. ಸಾಕಾಗಿ ಹೋಗುತ್ತೆ ಅನ್ನೋದಕ್ಕಿಂತ ಒಂದು ಕೆಲಸ ಮಾಡೋಕ್ಕೆ ಮೂಡಿರಲ್ಲ, ಸ್ವಲ್ಪ ಅಲ್ಲಲ್ಲೇ ಅಲ್ಲಲ್ಲೇ ಟೈಮ್ ವೇಸ್ಟ್ ಮಾಡ್ತೀನಿ. ಸೊ ಟೈಮ್ ವೇಸ್ಟ್ ಮಾಡಿದಾಗ ಟೈಮ್ ಹೋಗ್ತಾ ಇರುತ್ತೆ, ಕೆಲಸ ಅಲ್ಲೇ ಅಲ್ಲೇ ಅಲ್ಲಲ್ಲೇ ಸ್ಟ್ರಕ್ ಆಗಿರ್ತವೆ. ಸೊ ಇವಾಗ ಬಂದ್ಬಿಟ್ಟು 1:30 ಅಥವಾ 2 ಗಂಟೆ ಆಗಿದೆ. ಇವಾಗ ಸ್ನಾನ ಮಾಡ್ಕೊಂಡು ಬಂದು ಈ ಕಡೆ ಅನ್ನ ಆಯಿತು, ಚಪಾತಿ ಇಟ್ಟು ಕಲ್ಸಿದ್ದೀನಿ. ಈ ಕಡೆ ಇವತ್ತು ಸಂಡೇ ಸ್ಪೆಷಲ್ ಮಾಡಬೇಕಿತ್ತು, ಬಟ್ ಯಾಕೋ ಗೊತ್ತಿಲ್ಲ ಮೊಟ್ಟೆ ಸಾರು ಮಾಡು ಅಂತ ಹೇಳಿದ್ರು ಫ್ರೆಂಡ್ಸ್. ಸೊ ಸಂಡೇ ಇವತ್ತು ಮೊಟ್ಟೆ ಸಾರು ಮಾಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಮೊಟ್ಟೆ ಸಾರಿಗೆ ಚಪಾತಿ ಹಾಕು ಅಂತ ಅಂದರು. ಸೊ ಹಾಗಾಗಿ ಒಂದು ಸ್ವಲ್ಪ ಚಪಾತಿ ಹಾಕಬೇಕು. ಇನ್ನು ನನ್ನ ಕಬೋರ್ಡಿಂದು ಬಟ್ಟೆ ಎಲ್ಲ ಮೆಸ್ಸಿ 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 ಆಗಿದೆ ಫ್ರೆಂಡ್ಸ್. ಅದೆಲ್ಲ ಕ್ಲೀನ್ ಮಾಡಬೇಕು. ಬೆಳಗ್ಗೆಯಿಂದನೂ ಕಬೋರ್ಡ್ ಹತ್ರ ಹೋಗ್ತೀನಿ, ಹಿಂಗೆ ಕಬೋರ್ಡ್ ತೆಗಿತೀನಿ, ನೋಡ್ತೀನಿ, ವಾಪಸ್ ಬರ್ತೀನಿ ಫ್ರೆಂಡ್ಸ್. ಸೊ ಕ್ಲೀನ್ ಮಾಡಬೇಕು ಅಂತಂದ್ರೆ ಆಗ್ತಾ ಇಲ್ಲ. ಸೊ ಇವಾಗ ಅನ್ನ ಆಗಿದೆ, ಈ ಕಡೆ ಸಾರು ಕುದೀತಾ ಇದೆ. ಚಂದ ವಾಸನೆ ಹೋದಾಗ ನೋಡಿ ಇಲ್ಲಿ ಕಾಣ್ತಾ ಇರಬೇಕು ನಿಮಗೆ, ಮೊಟ್ಟೆ ಸಾರಿಗೆ ಸಾರು ಕುದೀತಾ ಇದೆ. ಸೊ ಇದು ಚಂದ ವಾಸನೆ ಹೋಗಬೇಕು. ವಾಸನೆ ಹೋದ್ಮೇಲೆ ಮೊಟ್ಟೆ ಹಾಕಿ ಸೊ ಬಿಸಿ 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 ಚಪಾತಿ ಹಾಕ್ತೀನಿ ಆಮೇಲೆ. ಇವಾಗ ನನ್ನ ಕಬೋರ್ಡ್ ಕ್ಲೀನ್ ಮಾಡಕ್ಕೆ ಹೋಗೋಣ. ಸೊ ಬೇಡ ಆಗಿರೋದನ್ನ ಎಲ್ಲ ತೆಗಿಬೇಕು ಫ್ರೆಂಡ್ಸ್. ಯಾಕೋ ಚಿಕನ್ ತರ್ತಿದ್ರು, ಹೊಟ್ಟೆ ಸರಿ ಇಲ್ಲ ಅಂತಂದರು, ನನಗೂ ಬೇಡ ಅಂತ ಅಂದೆ. ಹಾಗೆ ಇನ್ನು ಇವತ್ತೇನಾದರೂ ತಗೊಂಬನ್ನಿ, ಒಂದು ಸ್ವಲ್ಪ ಆದರೂ ಉಳಿದೇ ಉಳಿಯುತ್ತೆ. ಸೊ ನಾಳೆ ಸೋಮವಾರ, ಮಂಗಳವಾರ ತಿನ್ನೋಣ, ಫ್ರಿಜ್ಜಲ್ಲಿ ಇಡೋಣ ಅಂತಂದರೆ ಮಂಗಳವಾರ ಅಂಗಾರಕೆ ಸಂಕಷ್ಟಿ. ಸೊ ಹಾಗಾಗಿ ಇವತ್ತು ಕ್ಯಾನ್ಸಲ್. ಸ್ವಲ್ಪ ಕ್ಯಾರೆಟ್ ಇದ್ದಾವೆ, ಕ್ಯಾರೆಟ್ ಇದ್ದಾವೆ, ಕ್ಯಾರೆಟ್ ಹಲ್ವಾ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಕ್ಯಾರೆಟ್ ಹಲ್ವಾ ಟೈಮ್ ಆದರೆ ಖಂಡಿತ ಮಾಡ್ತೀನಿ. ಸೊ ಮಾಡಿಲ್ಲ ಅಂದರೆ ಫಿನಿಶ್ ಆಗಿಬಿಡ್ತೀನಿ. ನನ್ನ ಮಗ ಮಾಡು ಅಮ್ಮ ಅಂತ ಹೇಳಿದಾನೆ, ಹೋಗಿ ಹೋಗಿ ಮಾಡ್ತೀನಿ ಅಂತ ಹೇಳ್ತೀನಿ. ಸೊ ಇವಾಗ ಇದಿಷ್ಟು ಕೆಲಸ ಆಗಿದೆ. ಈ ಚಪಾತಿ ಹಿಟ್ಟಿಗೆ ಒಂದು ಸ್ವಲ್ಪ ತಟ್ಟೆ ಮುಚ್ಚಿ ರೆಸ್ಟ್ ಮಾಡ್ಸೋಣ. ಬನ್ನಿ ಕಬೋರ್ಡ್ ಕ್ಲೀನ್ ಮಾಡೋಣ. ಸೊ ಅಲ್ಲಿ ಮೊಟ್ಟೆ ಸಾರು ಆಗ್ತಾ ಇದೆ. ಇವಾಗ ಬಟ್ಟೆ ಎಲ್ಲ ಕ್ಲೀನ್ ಮಾಡೋಣ, ಕಬೋರ್ಡ್ ಎಲ್ಲ ಕ್ಲೀನ್ ಮಾಡ್ಕೊಳೋಣ ಅಂತ ಬಂದೆ. ಇಲ್ಲಿ ನೋಡಿ ಎಲ್ಲ ಹರಡ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಸೊ ಎಲ್ಲ ಹರಡ್ಕೊಂಡಿದ್ದೀನಿ. ಇವಾಗ ಎಲ್ಲ ಇದು ಕ್ಲೀನಾಗಿ ಜೋಡಿಸಿ ಜೋಡಿಸಿ ಇಡಬೇಕು. ಇಲ್ಲಿ ಸ್ವಲ್ಪ ಅಷ್ಟು ಬೆಳಕಿಲ್ಲ, ಸ್ವಲ್ಪ ಕತ್ಲಿದೆ. ಬೇಡ ಆಗಿರೋದು ತೆಗಿಯೋಣ ಅಂತ ಕುತ್ಕೊಂತೀನಿ ಫ್ರೆಂಡ್ಸ್. ಆದರೆ ನೋಡಿದಾಗ ಓ ಇದು ಚೆನ್ನಾಗಿದೆ ನೋಡಿ, ಸಿಮಿಲರ್ ಕಲರ್, ಸೇಮ್ ಸೇಮ್, ಸ್ವಲ್ಪ ಯಾವ್ದು ತೆಗಿಬೇಕು ಯಾವ್ದು ಬೇಡ ಅಂತ ಅನಿಸುತ್ತೆ. ಇದು ಕೂಡ ಇಷ್ಟ ಆಗುತ್ತೆ ನನಗೆ ವೈಟು. ಜಾಗನೇ ಇಲ್ಲ ಫ್ರೆಂಡ್ಸ್. ಹಳೆ ಬಟ್ಟೆ ತೆಗಿಯೋಣ ತೆಗಿಯೋಣ ಅನ್ಕೋತೀನಿ, ತೆಗಿಯೋಕ್ಕೆ ಆಗಲ್ಲ. ಯಾವ್ದು ಇಟ್ಕೋಬೇಕು ಯಾವ್ದು ತೆಗಿಬೇಕು ಅನ್ನಲ್ಲ. ನೀಟಾಗಿ ಜೋಡಿಸ್ತೀನಿ, ಯಾವುದು ತುಂಬ ಇಷ್ಟ ಆಗುತ್ತೋ ಅದು ಇಟ್ಕೋತೀನಿ. ಸೊ ಬೇಡದೇ ಇರೋದೆಲ್ಲ ಸೈಡಿಗೆ ಹಾಕ್ತೀನಿ. ಇನ್ನು ಒಂದು ಶೆಲ್ಫ್ ಎರಡು ಶೆಲ್ಫ್ ಕ್ಲೀನ್ ಮಾಡೋಣ ಅಂತ ಇದ್ದೀನಿ ಇವತ್ತು. ನೋಡೋಣ ಎಷ್ಟೆಷ್ಟಾಗುತ್ತೋ ಅಂತ ಹೇಳಿ ಬೇಗ ಬೇಗ ಯಾವ್ದ್ಯಾವ್ದು ಬೇಕು ಅದೆಲ್ಲ ತೆಗೆದು ಕ್ಲೀನಾಗಿ ಇಡ್ತೀನಿ ಫ್ರೆಂಡ್ಸ್. ಇವತ್ತು ಸಂಡೇ ಯಾಕಾರ ಬರುತ್ತೆ ಅನ್ಸುತ್ತೆ. ಸಂಡೇ ಬಂದರೆ ಎಷ್ಟು ಕೆಲಸ ಕೆಲಸ ಕೆಲಸ. ನಮ್ಮ ಮನೆಯವ್ರಿಗೆ ಸಂಕ್ರಾಂತಿ ಬರ್ತಾ ಇದೆ. ಸೊ ಟೈಮ್ ಸಿಕ್ಕಾಗ ಒಂದೆರಡು ರೀಲ್ಸ್ ಮಾಡೋಣ ಸಂಕ್ರಾಂತಿದು ಅಂತ ಹೇಳಿದೆ. ನಿನ್ನೆ ಹೇಳಿದ್ದು ಫ್ರೆಂಡ್ಸ್, ಹ್ಞೂ ಅಂತ ಹೇಳಿದ್ರು. ಇವಾಗ ಅವಾಗಲೇ ಸೊ ನೆಕ್ಸ್ಟ್ ಯಾವಾಗಾದರೂ ಮಾಡಿದ್ರೆ ಆಯಿತು ಬಿಡು, ಅದೇನು ಇವಾಗ ಅಂತ ಹೇಳಿ ಹೋದರು. ಆದರೆ ಮಧ್ಯಾಹ್ನ ಅಂದರೆ ಖಂಡಿತ ಒಂದು ರೀಲ್ಸ್ ಮಾಡ್ಕೊಂಡು ಇಟ್ಕೋಬೇಕು. ಇಲ್ಲ ಅಂದರೆ ಮನೆಯಲ್ಲೇ ಇದ್ದರೆ ಹೆಂಗೋ ಮಾಡ್ತೀನಿ, ಬಟ್ ಮನೇಲಿ ಇರೋದಿಲ್ವಲ್ಲ, ಯಾವುದಾದ್ರೂ ಒಂದು ಸೀರೆ ಉಟ್ಕೊಂಡು ರೀಲ್ಸ್ ಮಾಡಬೇಕು ಫ್ರೆಂಡ್ಸ್. ಬೆಳಗ್ಗೆಯಿಂದ ಎಷ್ಟು ಕರೆದು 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 ಸಾಕಾಗ್ಬಿಟ್ಟಿದ್ದೀನಿ, ಬರೋದೇ ಇಲ್ಲ ಬರೋದೇ ಇಲ್ಲ. ಇದೇನು ಮಾಡಲಿ, ಬೇಡದೇ ಇರೋ ಎಲ್ಲ ಕಡೆ ಒಂದು ಸೈಡ್ ಹಾಕ್ತೀನಿ ಫ್ರೆಂಡ್ಸ್. ಈ ಪ್ಯಾಂಟ್ ಹಾಕ್ಕೊಂಬಿಟ್ರೆ ನಮ್ಮಮ್ಮ ಬೈ ಬೈ ಬೈಯುತ್ತೆ. ಸೊ ಇವಾಗ ಕ್ಲೀನ್ ಮಾಡೋಕ್ಕೆ ಒಂದು ರೀಸನ್ ಅಂದರೆ ನಮ್ಮಮ್ಮ ಸೊ ಹಳೆವೆಲ್ಲ ತೆಗ್ದ್ಬಿಡು, ಅದು ಉಡ್ಕೊಂಬರ್ತೀಯ, ಅದು ಚೆನ್ನಾಗಿ ಕಾಣಲ್ಲ ಇದು ಚೆನ್ನಾಗಿ ಕಾಣಲ್ಲ ಅಂತಿರ್ತಾರೆ. ಸೊ ಹಾಗಾಗಿ ಯಾವ್ದ್ಯಾವುದು ನಮ್ಮಮ್ಮಂಗೆ ಇಷ್ಟ ಇಲ್ವೋ ಫಸ್ಟ್ ಆಫ್ ಆಲ್ ಅದನ್ನು ತೆಗಿತಾ ಇದ್ದೀನಿ.
ಫ್ರೆಂಡ್ಸ್, ಬಟ್ಟೆ ಮಡಿಸ್ತಾ ಇದ್ದೆ, ನನ್ನ ಮಗ ಮತ್ತು ನಮ್ಮ ಮನೆಯವ್ರು ಬಂದರು. ಚಪಾತಿ ಆಯಿತಾ ಊಟಕ್ಕೆ ಬಡಿಸು ಅಂತ ಹೇಳಿ ಪಟಾಪಟ್ ಅದು ಅಲ್ಲಿಗೆ ಬಿಟ್ಟು ಓಡಿ ಬಂದು ಬಟ ಪಟ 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 ಚಪಾತಿ ಹಾಕಿದೆ. ಸೊ ಚಪಾತಿ ಹಾಕಿಬಿಟ್ಟು ಆಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಇಷ್ಟು ಎರಡು ಶೆಲ್ಫ್ ಜೋಡ್ಸೋಕ್ಕೆ ಒಂದು 2 ಅವರ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಕುತ್ಕೊಳ್ಳೋದು ಎದ್ದೇಳೋದು, ಕುತ್ಕೊಳ್ಳೋದು ಎದ್ದೇಳೋದು, ಫೈನಲಿ ಇಷ್ಟ ಆಯಿತು. ಇನ್ನು ಮೇಲಿನ ಶೆಲ್ಫ್ ಅಂತೂ ಇವತ್ತು ನಿಜವಾಗ್ಲೂ ಆಗಲ್ಲ. ಇನ್ನು ಹಳೆ ಬಟ್ಟೆ ತೆಗೆದಿದ್ದೀನಿ, ಅದೆಲ್ಲ ತೆಗೆದು ಒಂದು ಸೈಡ್ ಇಡಬೇಕು. ಸೊ ಇಷ್ಟು ಆಯಿತು ನನ್ನ ಭಾನುವಾರದ ಕೆಲಸ. ಇವಾಗ ಸ್ವಲ್ಪ ಅಮ್ಮನ ಮನೆ ಹತ್ರ ಹೋಗಿ ಬರಬೇಕು ಅಂತ ಹೇಳಿ ಹೊರಟಿದ್ದೀವಿ. ಹಾಗೆ ನಮ್ಮ ಮನೆಯವರು ಕೂಡ ಬಂದರು. ಅವ್ರದ್ದು ಫ್ಯಾನ್ ಏನೋ ತಿರುಗ್ತಾ ಇಲ್ಲ, ಅದು ಸ್ಲೋ ಆಗಿದೆ ಅಂತ ಹೇಳಿದ್ರು.
ಹಾಂ,
ಸರಿ, ನಮ್ಮ ಮನೆಯವರು ಫ್ಯಾನಿಂದೆಲ್ಲ ಮಾಡ್ತಾರಲ್ಲ, ಹಾಗಾಗಿ ಅವರು ಬಾ ಹೋಗೋಣ ಅಂತ ಹೇಳಿ ಕರ್ಕೊಂಬಂದರು.
ಕೊಟ್ಟೆ ಕೊಟ್ಟೆ ಬಿನಿಮ್ಮ.
ಸರಿ ಅಂತ ಹೇಳಿ ಇವರು ಬಂದ ತಕ್ಷಣ ಫಸ್ಟು ಫ್ಯಾನನ್ನು ರಿಪೇರಿ ಮಾಡೋಕೆ ಕುತ್ಕೊಂಡ್ರು.
ಮನಾತ ಕಾಪಿ ನಕೋ ಬಾ.
ಅದೇನೋ ಒಟ್ಟಿನಲ್ಲಿ ಎಲ್ಲ ಸರಿ ಆಯಿತು. ಏನು ಮಾಡಿದ್ರೋ ಗೊತ್ತಿಲ್ಲ, ಫ್ಯಾನ್ ಜೋರಾಗಿ ಮುಂಚೆ ಥರ ಮಾಮೂಲಿಯಾಗಿ ತಿರುಗ್ತಾ ಇತ್ತು.
ದೇವ್ರ तुम्ही पिताओ.
ಹಾಗೆ ನಾನು ಇನ್ನೇನು ಕಾಫಿ ಕುಡಿತೀಯಾ ಅಂತಂದರು. ಬೇಡಮ್ಮ ಅಂತ ಅಂದೆ. ಇವರಿಗೊಂದು ಮಾಡಿಕೊಟ್ಟೆ ಕಾಫಿ. ಹೊರಡೋದು ಅಂತ ಹೇಳಿ ಹೇಳಿದೆ. ಆಮೇಲೆ ಅಮ್ಮ ಇದು ಮಂಡಕ್ಕಿ ಒಗ್ಗರಣೆ ಹಾಕ್ತೀಯಾ ಅಂತ ಅಂದರು. ಸೊ ಯಾವ ಮಂಡಕ್ಕಿ ಅಂತ ನೋಡಿದ್ರೆ ಗೌಡಗೆರೆಯಿಂದ ನಾನು ಮೈಸೂರು ಮಂಡಕ್ಕಿನ ತೊಗೊಂಬಂದಿದ್ದೆ. ಸೊ ನನಗೆ ಆ ಮಂಡಕ್ಕಿ ಅಂದರೆ ತುಂಬಾ ಇಷ್ಟ. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೆ. ಪ್ರಸಾದ ಅಂತ ತೊಗೊಳ್ಳುವಾಗ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೆ. ಅದು ಗೌಡಗೆರೆಗೆ ಹೋಗಿ ಬಂದು ಎಷ್ಟು ದಿನ ಆಯಿತು, ಆದರೆ ಟೈಮೇ ಆಗಿಲ್ಲ ಒಗ್ಗರಣೆ ಹಾಕಲಿಕ್ಕೆ. ಹಾಗೆ ಅಮ್ಮ ಮಾಡಿಬಿಟ್ರೆ ಆಯಿತು, ಇನ್ನು ಬಂದಿದ್ದೀಯಾ ಮತ್ತು ಇಲ್ಲ ಸಿಗದೇ ಇಲ್ಲ ನೀನು ಅಂತ ಹೇಳಿ, ಸರಿ ಆಯಿತು ಒಗ್ಗರಣೆ ಹಾಕೋಣ ಅಂತ ಹೇಳಿ ಶೇಂಗಾ, ಕಡಲೆ, ಬೆಳ್ಳುಳ್ಳಿ, ಕರಿಬೇವು, ಸಾಸಿವೆ ಎಲ್ಲ ಹಾಕಿ ಒಗ್ಗರಣೆ ಕೊಟ್ವಿ. ಸೊ ಆ್ಯಕ್ಚುಲಿ ನನಗೆ ಮಂಡಕ್ಕಿ, ಪುರಿ ಮಂಡಕ್ಕಿ ಅಂತ ಅಂದರೆ ತುಂಬಾ ಇಷ್ಟ, ಮೈಸೂರು ಮಂಡಕ್ಕಿ ಅಂದರೆ. ಸೊ ಒಗ್ಗರಣೆ ಹಾಕಿದ್ವಿ. ಫೈನಲಿ ಇವತ್ತು ಗೌಡಗೆರೆಗೆ ಹೋಗಿ ಬಂದು ಎಷ್ಟು ದಿನ ಆಯಿತು, ಇವತ್ತು ಈ ಪುರಿ ಮಂಡಕ್ಕಿ ರೆಡಿ ಆಯಿತು. ನಿಜವಾಗ್ಲೂ ತಿಂದಾಗ ಸಖತ್ ಅನ್ನಿಸ್ತಿತ್ತು ಪುರಿ ಮಂಡಕ್ಕಿ ಗೌಡಗೆರೆದು. ಸೊ ಇವ್ರಿಗೆ ಅಂತ ಇದ್ದೆ, ಎಕ್ಸ್ಟ್ರಾ ಈ ಥರ ಮಂಡಕ್ಕಿ ಎಲ್ಲಾದರೂ ಸಿಕ್ಕಿದ್ರೆ ತೊಗೊಂಡು ಬಂದು ಇಟ್ಕೋಬೇಕು ನೋಡ್ರಿ, ಸಖತ್ತಾಗಿರುತ್ತೆ. ಶೇಂಗಾ ಪುಟಾಣಿ ಎಲ್ಲ ಹಾಕಿ ಮಾಡ್ತೀವಲ್ಲ, ಪುಟಾಣಿ ಅಂದರೆ ಕಡಲೆ, ಸೊ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇನ್ನು ಅಮ್ಮನ ಮನೆಯಿಂದ ಬಂದು ಊಟ ಮಾಡಿಕೊಂಡು ಬಿಗ್ ಬಾಸ್ ನೋಡ್ತಾ ಇದ್ದೆ. ಸೊ ನೋಡ್ತಾ ನೋಡ್ತಾ ನನ್ನ ಮಗಳು ಫೋನ್ ಮಾಡಿದ್ಲು, ಅಮ್ಮ ಏನು ಮಾಡ್ತಾ ಇದೀಯಾ ಅಂತ ಹೇಳಿ. ಇಲ್ಲ ಟಿವಿ ನೋಡ್ತಾ ಇದ್ದೀನಿ ಅಂತ. ಅಪ್ಪನ ಬರ್ಡೇ ಅಮ್ಮ ಅಂತ ಹೇಳಿ ಕೇಕೇ ತಂದಿರಲಿಲ್ಲ. ಸೊ ಸಡನ್ನಾಗಿ ಮತ್ತು ನಾನು ನನ್ನ ಮಗ ಕೇಕ್ ಪಾರ್ಟಿಗೆ ಬಂದ್ವಿ. ಸೊ ಬಂದುಬಿಟ್ಟು ಇಲ್ಲಿ ಕೇಕ್ ತೊಗೊಳ್ಳೋಣ ಅಂತ ಹೇಳಿ, ಸೊ ಪೈನಾಪಲ್ ಫ್ಲೇವರ್ ಅದೇ ತಿಂತಾರೆ. ಸೊ ಚಾಕ್ಲೇಟ್ ಫ್ಲೇವರ್ ಅಷ್ಟೊಂದು ಇಷ್ಟಪಟ್ಟು ತಿನ್ನಲ್ಲ. ನಮ್ಮ ಮನೆಯವರು ಎಲ್ಲಿಗೆ ಹೋಗ್ತಾ ಇದ್ದೀರಾ, ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ಕೇಳ್ತಾನೆ ಇದ್ದಾರೆ. ಸೊ ನಾನು ಬಂದುಬಿಟ್ಟು ಇಲ್ಲ ಅವನಿಗೆ ಶೀತ ಆಗಿದೆ ಅಲ್ಲ, ಸೊ ಟ್ಯಾಬ್ಲೆಟ್ಸ್ ತೊಗೊಂಬರಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿ. ಹಾಗೆ ಅವ್ರಿಗೆ ಗೊತ್ತಿಲ್ದಂಗೆ ತೊಗೊಂಡು ಹೋಗಿ ಇಡೋಣ ಮನೆಯಲ್ಲಿ ಅಂತ ಅಂದರೆ, ಸೊ ನಾವು ಹೋಗ್ತಾನೆ ಹಾಲಲ್ಲಿ ಕುಂತಿರ್ತಾರೆ, ಅದು ಅಷ್ಟು ಸಸ್ಪೆನ್ಸ್ ಆಗಲ್ಲ. ಬಟ್ ಹೋಗುವಾಗ ಅವ್ರಿಗೆ ಹೇಳಿಲ್ಲ ನಾವು ಟ್ಯಾಬ್ಲೆಟ್ಸ್ ತರಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ವಿ. ಸೊ ಇನ್ನು ಮನೆಗೆ ಹೋಗಿ ಕೇಕ್ ಫ್ರಿಜ್ಜಲ್ಲಿ ಇಟ್ಟು 12 ಗಂಟೆಗೆ ಎದ್ದು ಕಟ್ ಮಾಡೋಣ ಅಂತ ಹೇಳಿ ಅವತ್ತಿನ ದಿನಾನೇ ಸಿಕ್ಕಾಪಟ್ಟೆ ನಿದ್ದೆ ಕೂಡ ಬರ್ತಾ ಇತ್ತು ಫ್ರೆಂಡ್ಸ್. ಸೊ ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಖಂಡಿತ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. Bye bye friends, take care.